Hi, welcome to manjusowmya YouTube channel. ಇವತ್ತು ಏಕಾದಶಿ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ, ಇನ್ನು ತಲೆ ಆರಿಸ್ಕೊಂಡು ಅದಕ್ಕೆ ಸಾಂಬ್ರಾಣಿ ಸ್ವಲ್ಪ ಹಾಕಿ, ಇನ್ನು ತುಳಸಿ ಹೂವು ಎಲ್ಲ ಕಟ್ಕೊತಾ ಇದ್ದೀನಿ. ತುಳಸಿ ಏನಕ್ಕಂದರೆ ಈ ನಾರಾಯಣ ಸ್ವಾಮಿಗೆ ತುಳಸಿ ಅಂದರೆ ತುಂಬ ಇಷ್ಟ. ಅದಕ್ಕೆ ಹೂವು ಬದಲು ಇದನ್ನು ಜಾಸ್ತಿ ಕಟ್ಕೊತಾ ಇದ್ದೀನಿ. ನಮ್ಮ ಗಿಡಗಳಲ್ಲೇ ಸಿಕ್ಕಿರೋದು, ಆ ಗಿಡದಲ್ಲಿ ಸಿಕ್ಕಿರೋದನ್ನೇ ತಗೊಂಡು ಬಂದು ನಾನೇ ಕಟ್ಟಿ ಅದನ್ನು ದೇವ್ರ ಪೂಜೆಗೆ ಅಂತ ಎತ್ತಿಡ್ತಾಯಿದ್ದೀನಿ. ಇನ್ನು ಇದು ಒಂದೊಂದೇ ಬಿಡಿಸ್ಕೊಂಡು ಕಟ್ಟಿ ಅದನ್ನೆಲ್ಲ ನೀಟಾಗಿ ಎತ್ತಿಟ್ಬಿಟ್ಟು, ಇನ್ನು ಅಷ್ಟರಲ್ಲಿ ನನ್ನ ಮಗ ಎದ್ದ. ಅವನಿಗೆ ಸ್ನಾನ ಎಲ್ಲ ಮಾಡಿಸಿ, ಅವ್ನಿಗೆ ಸ್ನಾನ ಮಾಡಿಸಿದ್ರೆ ತಲೆಗೆ ಇದೇ ಕಷ್ಟ, ಅಳ್ತಾನೆ ಇರ್ತಾನೆ. ಸರಿ, ಹೆಂಗೋ ಅವನ್ನ ಸಮಾಧಾನ ಮಾಡಿ ಸ್ವಲ್ಪ ಹೊತ್ತು ಆಮೇಲೆ ನಾನು ಅಕ್ಕಿ ಎಲ್ಲ ತೊಳ್ಕೊಂಡು ಒಂದು ಮೂರು ಕಪ್ ಆಗೋಷ್ಟು ಅಕ್ಕಿ ಎಲ್ಲ ನೀಟಾಗಿ ಒಂದು ಬಟ್ಲಲ್ಲಿ ಹಾಕ್ಕೊಂಡು ನೀಟಾಗಿ ಅದನ್ನು ವಾಶ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಆರಾಕಬೇಕು. ಅದನ್ನು ಆರಾಕಿದಾದಮೇಲೆ ಅದರಿಂದ ದೀಪ ಮಾಡ್ಕೊಬೇಕು. ದೀಪ ಏನಕ್ಕಂದರೆ ಅದು ಅದರಿಂದ ದೀಪ ಮಾಡಿದ್ರೆ ದೇವ್ರಿಗೆ ಇಷ್ಟ ಅಂತ ಯಾರೋ ದೊಡ್ಡೋರು ಹೇಳಿದ್ರು. ಅದರಿಂದ ನಾನು ಅದೇ ದೀಪನೇ ಮಾಡ್ಕೊತಾ ಇದ್ದೀನಿ. ಇನ್ನು ಅದು ಆರಿಸಿ ನೀಟಾಗಿ ಅದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿಕೊಂಡು ಅದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಂಡು, ಜಾಸ್ತಿ ನೀರು ಹಾಕ್ಕೊಬಾರ್ದು, ಬೇಗ ಮೆತ್ತಗಾಗಿಬಿಡುತ್ತೆ. ಎಷ್ಟು ಬೇಕೋ ಅಷ್ಟೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಜಾಸ್ತಿ ಹಾಕ್ತಾಯಿದ್ರೆ ಅದು ತೆಳುವಾಗಿಬಿಡುತ್ತೆ. ಆಮೇಲೆ ಅದನ್ನು ನೀಟಾಗಿ ದೀಪ ಟೈಪಲ್ಲಿ ಮಾಡೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ಸ್ವಲ್ಪ ಗಟ್ಟಿಯಾಗಿ ಅದನ್ನು ಉಂಡೆ ಥರ ಮಾಡಿ ಫುಲ್ಲು ಎಷ್ಟು ಅಕ್ಕಿ ಹಿಟ್ಟಿರುತ್ತೋ ಅಷ್ಟು ಅಕ್ಕಿ ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ನೀಟಾಗಿ ಮಿಕ್ಸ್ ಮಾಡಿಲ್ಲ ಅಂದರೆ ಮತ್ತೆಲ್ಲ ಪುಡಿ ಪುಡಿ ಥರ ಆಗಿಬಿಡುತ್ತೆ. ಆ ಥರ ಆಗಬಾರ್ದಂದ್ರೆ ನೀಟಾಗಿ ಎಲ್ಲ ಒಂದು ಹತ್ರ ನೀಟಾಗಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿ ಎಲ್ಲ ನೀಟಾಗಿ ಉಂಡೆ ಮಾಡಿದ್ದಾದಮೇಲೆ ಒಂದೊಂದೇ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಬೇಕು. ನಮಗೆಷ್ಟು ಉಂಡೆ ಬೇಕೋ ಅಷ್ಟು ದೀಪಕ್ಕಾಗೋಷ್ಟು ಮಾತ್ರ ಮಾಡ್ಕೊಬೇಕು. ಕಮ್ಮಿನೂ ಮಾಡೋಕ್ಕಾಗಲ್ಲ, ಜಾಸ್ತಿನೂ ಮಾಡೋಕ್ಕಾಗಲ್ಲ. ಒಂದು ಮೀಡಿಯಮ್ಮಾಗಿ ಮಾಡ್ಕೊಳಕ್ಕಾಗೋದೇ ಇಲ್ಲ. ಸರಿ, ಆಗಿದ್ದು ಎಷ್ಟಾಗ್ತೈತೆ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನು ಈ ಥರ ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟದಾಗಿ ಮಾಡಿ ಇಟ್ಕೊಂಡು ಒಂದೊಂದೇ ನೀಟಾಗಿ ಒಂದು ಹನ್ನೊಂದು ದೀಪ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಕಷ್ಟನೇ ಮಾಡೋದು. ನಾನು ಬೆಳಗ್ಗೆನೇ ನೀಟಾಗಿ ಎದ್ದು ಎಲ್ಲ ಮಾಡಿಟ್ಕೊತಾ ಇದ್ದೀನಿ. ಅಕ್ಕಿ ಮಾತ್ರ ನೈಟೇ ಆರಿಸಿ ಅದನ್ನೆಲ್ಲ ನೆನೆಸಾಕಿದ್ದಾದಮೇಲೆ ಆರಿಸಿ ಇಟ್ಟಿದ್ದೀನಿ. ಇನ್ನು ಅದು ದೀಪ ಎಲ್ಲ ಮಾಡಿದ್ದಾದಮೇಲೆ ಅದಕ್ಕೆ ಅರಿಶಿನ ಕುಂಕುಮದಿಂದ ನೀಟಾಗಿ ಎಲ್ಲ ಇಟ್ಟು ಅದನ್ನ ಇನ್ನು ಪೂಜೆಗೆ ಅಂತ ರೆಡಿ ಮಾಡ್ತೀನಿ. ನಾನಿಲ್ಲಿ ಹನ್ನೊಂದು ದೀಪ ಮಾಡ್ಕೊಂಡಿದ್ದೀನಿ. ಹನ್ನೊಂದು ದೀಪಕ್ಕೂ ಇದೇ ಥರ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಅದನ್ನು ಒಂದು ಪಕ್ಕದಲ್ಲಿ ಎತ್ತಿಡ್ತೀನಿ. ಮತ್ತು ಪೂಜೆ ಮಾಡೋ ಟೈಮ್ಗೆಲ್ಲ ರೆಡಿ ಮಾಡೋಕ್ಕಾಗಲ್ಲ ಅಂತ ಎಲ್ಲ ಫಸ್ಟೇ ಮಾಡಿ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಉಪವಾಸ ಮಾಡಿ ಇದನ್ನು ಸಾಯಂಕಾಲ ಒಂದು ಆರು ಗಂಟೆ ಅಷ್ಟೊತ್ತಲ್ಲಿ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದಿಟ್ಕೊಂಡು ಅದಕ್ಕೆ ಬೇಕಾಗಿರೋಷ್ಟು ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ಇಟ್ಟಿದ್ದೆಲ್ಲ ಆದಮೇಲೆ ಇನ್ನು ಫ್ರೂಟ್ಸು ಫ್ರೂಟ್ಸ್ ಬರೀ ಪೂಜೆಗಷ್ಟೇ, ಪೂಜೆಗೆ ಬೇರೆ ಏನೂ ತೊಗೊಂಡು ಬರಲ್ಲ, ಬರೀ ಫ್ರೂಟ್ಸು ಮತ್ತು ಇನ್ನೂ ಸ್ವಲ್ಪ ಬೆಲ್ಲ, ಆಮೇಲೆ ಅವಲಕ್ಕಿ, ಅದರಿಂದ ಮಾಡೋ ಐಟಮ್ಸ್ ಇದೆ. ಫ್ರೂಟ್ಸ್ನ ಮೂರು ಎಲೆಗೆ ಹಾಕಿ ಮೂರು ಎಡೆ ಥರ ಹಾಕಬೇಕು. ಅದನ್ನು ಒಂದು ನಾವು ತಿನ್ನಬೇಕು, ಇನ್ನೊಂದು ಮೇಲೆ ಮನೆ ಮೇಲೆ ಇಡಬೇಕು, ಇನ್ನೊಂದು ನಾವು ಎತ್ಕೊಂಡೋಗಿ ಹಸುಗೆ ಕೊಡಬೇಕು. ಅದಕ್ಕೆ ಅಂತ ನಾನು ಚಿಕ್ಕ ಚಿಕ್ಕದಾಗಿ ಒಂದೊಂದು ಎಡೆ ಮೇಲೆ ಎರಡೆರಡು ಪೀಸ್ ಬರೋ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಡ್ತಾಯಿದ್ದೀನಿ ಎಲ್ಲ ಫ್ರೂಟ್ಸೂ. ನಮ್ಮ ಕಡೆ ಈ ಹಬ್ಬನ ತುಂಬ ಜನ ಮಾಡಲ್ಲ, ರೇರ್ ಮಾಡೋದು, ಯಾರೋ ಒಬ್ಬೊಬ್ಬರು ಮಾಡ್ತಾರೆ, ತುಂಬ ರೇರ್ ಮಾಡೋದು. ಯಾಕೆ ಅಂತ ಗೊತ್ತಿಲ್ಲ, ತುಂಬ ಜನ ಮಾಡಲ್ಲ ಈ ಹಬ್ಬನ. ನಮ್ಮ ಅತ್ತೆಯವ್ರ ಮನೆಯಲ್ಲಿ ಈ ಹಬ್ಬನ ಮಾಡ್ತಾರೆ, ಅದಕ್ಕೆ ನಾನು ಈ ಹಬ್ಬನ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಮಾಡಿ ನನಗೇನು ಅಭ್ಯಾಸ ಇಲ್ಲ. ನಾನು ಮದುವೆ ಆಗಿ ಬಂದಮೇಲೆ ನಮ್ಮ ಮನೆಯವರು, ನಮ್ಮ ಅತ್ತೆ, ನಮ್ಮ ಅಜ್ಜಿ ಅವರೆಲ್ಲ ಹೇಳ್ಕೊಟ್ಟು ನಾನು ಇದನ್ನೆಲ್ಲ ಕಲ್ತಿರೋದು. ಇನ್ನು ಫ್ರೂಟ್ಸ್ ಎಲ್ಲ ಕಟ್ ಮಾಡಿದ್ದಾಯಿತು, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಒಂದು ಪ್ಲೇಟಲ್ಲೆಲ್ಲ ಎತ್ತಿಟ್ಬಿಟ್ಟು, ಇನ್ನು ಇದು ಸಾಮೆ ಅಂತಾರೆ, ಇದನ್ನು ಪುಡಿ ಮಾಡಿಕೊಂಡು ನೀಟಾಗಿ ಅದನ್ನು ಪುಡಿ ಮಾಡಿದ್ದೆಲ್ಲ ಆದಮೇಲೆ ಅದಕ್ಕೆ ಒಂದು ಬಟ್ಲಲ್ಲಿ ಹಾಕಿಬಿಟ್ಟು ಸ್ವಲ್ಪ ಬೆಲ್ಲದ ಪುಡಿ ಹಾಕಬೇಕು. ಒಂದು ಬಟ್ಲಲ್ಲಿ ಅದೆಷ್ಟು ಸ್ವಲ್ಪ ಜಾಸ್ತಿ ನುಣ್ಣಗೆ ಮಾಡೋಕ್ಕಾಗಲ್ಲ, ಅದು ಜಾಸ್ತಿ ನುಣ್ಣಗಾಗಲ್ಲ, ಎಷ್ಟು ಬೇಕೋ ಅಷ್ಟು ನಮ್ಗೆ ಯಾವ ಥರ ಬೇಕೋ ಆ ಥರ ಪುಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲದ ಪುಡಿ ಹಾಕ್ಕೊಂಡು, ಅದು ಸ್ವೀಟ್ ಜಾಸ್ತಿ ಆಗಬೇಕಂದ್ರೆ ಜಾಸ್ತಿ ಹಾಕ್ಕೊಬೋದು, ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಬೋದು. ಇನ್ನು ಅದನ್ನೆಲ್ಲ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು, ಮಿಕ್ಸ್ ಮಾಡಿದ್ದೆಲ್ಲ ಆದಮೇಲೆ ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಜಾ ಇದಕ್ಕೂ ಅಷ್ಟೇ ಜಾಸ್ತಿ ನೀರು ಹಾಕ್ಕೊಬಾರ್ದು. ಜಾಸ್ತಿ ನೀರು ಹಾಕ್ಕೊಂಡಿದ್ದೀರಂದರೆ ಮತ್ತೆ ಅದನ್ನು ಉಂಡೆ ಮಾಡೋಕ್ಕಾಗಲ್ಲ. ಉಂಡೆ ಮಾಡೋಕ್ಕಾಗಿಲ್ಲ ಅಂದರೆ ಅದು ಅರಳ್ಕೊಂಡು ಹೋಗ್ತಾ ಇರುತ್ತೆ. ಇನ್ನು ಅದನ್ನೆಲ್ಲ ಮಾಡಿದ್ದಾದಮೇಲೆ ಕಲಸಿ ಒಂದೊಂದಾಗಿ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಎಡೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊತಾಯಿದ್ದೀನಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳು. ಇನ್ನು ಅದನ್ನು ಉಂಡೆಗಳೆಲ್ಲ ಮಾಡಿದಾದಮೇಲೆ ಎಡೆಗೆ ಇಕ್ಕಿದ್ದು ಮಿಕ್ಕಿದ್ದು ಉಂಡೆಗಳು ನಾನು ಇಲ್ಲಿ ನಮ್ಮ ಮನೆ ಅಕ್ಕಪಕ್ಕದಲ್ಲಿರೋರ್ಗೆ ಕೊಡ್ತೀನಿ. ಯಾರಾದರೂ ಹಬ್ಬ ಮಾಡಿರಲ್ವಲ್ಲ ಅವ್ರಿಗೆ ಕೊಡ್ತೀನಿ, ಇಲ್ಲ ಮನೆಗೆ ಯಾರಾದರೂ ಬಂದರೆ ಕೊಡ್ತೀನಿ.
ಈ ಥರ ಯಾಕೆ ಮಾಡ್ತಾರಂದರೆ, ನಮ್ಮನೇಲಿ ಹಬ್ಬ ಮಾಡಿ ಅದನ್ನು ಬೇರೆಯವ್ರಿಗೆ ಕೊಡೋದು ಒಂಥರ ಸಂಪ್ರದಾಯ ಇಲ್ಲಿ. ಮ ಯಾರಾದರೂ ಮನೇಲಿ ಹಬ್ಬ ಮಾಡ್ದಿರಾ ಮಾಡಿರೋರ ಮನೆಯಲ್ಲಿ ಹೋಗಿ ಒಂದು ಗ್ಲಾಸ್ ನೀರಾದರೂ ಕುಡಿಬೇಕಂತೆ, ಆ ಥರ ಹೇಳ್ತಾರೆ. ನನಗೂ ಅದು ಗೊತ್ತಿಲ್ಲ. ಇನ್ನು ನಾನು ಎಲ್ಲ ರೆಡಿ ಮಾಡೋಷ್ಟರಲ್ಲಿ ನಮ್ಮ ತಂಗಿ ಮತ್ತು ನಮ್ಮ ಚಿಕ್ಕಮ್ಮ ಮಗಳು, ಇನ್ನೊಬ್ಬ ತಂಗಿ ಇಬ್ಬರು ಮತ್ತು ನಮ್ಮ ಮನೆಯವರು ಎಲ್ಲ ಬಂದರು. ಇನ್ನು ಸರಿ ಆಯಿತು ಅಂತೇಳಿ ನಾನು ಇದನ್ನೆಲ್ಲ ರೆಡಿ ಮಾಡಿಟ್ಕೊತ ಇದ್ದೀನಿ. ಇದನ್ನು ಅವಲಕ್ಕಿ ನೀಟಾಗಿ ಎರಡು ಮೂರು ಸರಿ ವಾಶ್ ಮಾಡಿಕೊಂಡು ಅದಕ್ಕೂ ಬೆಲ್ಲದ ಪುಡಿ ಹಾಕಿ ಅದನ್ನು ನೀಟಾಗಿ ಉಂಡೆಗಳು ಮಾಡಿಕ್ಕೊತೀನಿ. ಇದನ್ನೆಲ್ಲ ಯಾಕೆ ಮಾಡ್ತಾಯಿದ್ದೀನಿ, ಬೆಳಗ್ಗೆಯಿಂದ ಉಪವಾಸ ಮಾಡಿರ್ತೀರಲ್ಲ, ಬೇಯಿಸಿರೋದು ಏನೂ ಎಡೆಗೆ ಹಾಕಲ್ಲ, ಮತ್ತು ಬೇಯಿಸಿರೋದು ನಾವು ಏನೂ ತಿನ್ನಲ್ಲ, ಅದಕ್ಕೋಸ್ಕರ ಅಂತ ಇದನ್ನೆಲ್ಲ ಮಾ ರೆಡಿ ಮಾಡಿಡ್ತಾಯಿದ್ದೀನಿ. ಮತ್ತು ಸಾಯಂಕಾಲ ನಾನು ಇದನ್ನೇ ತಿಂತೀನಿ. ಬೆಳಗ್ಗೆಯಿಂದ ಏನೂ ತಿಂದಿರ ಹಾಗೆ ಉಪವಾಸ ಮಾಡಿ ಅದಾದಮೇಲೆ ಇದನ್ನು ತಿನ್ನಬೇಕು. ಎಲ್ಲರೂ ಹಾಲು ಹಣ್ಣು ಅದೆಲ್ಲ ತಿಂತಾರೆ, ಮತ್ತು ಬಟ್ ನಾನು ಆ ಥರ ಏನೂ ತಿನ್ನೋಕ್ಕೆ ಹೋಗಿಲ್ಲ. ಬರೀ ಇದನ್ನೇ ತಿನ್ನೋಣ ಅಂತ ಹೇಳ್ಬಿಟ್ಟು ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಪೂಜೆಗೆ ಇಟ್ಟಿರೋದ್ರಲ್ಲೇ ತಿನ್ನೋಣ ಅಂತೇಳಿ ಇದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪನೇ ಪುಡಿ ಪುಡಿ ಎಲ್ಲ ಆಗಿದ್ದಾದಮೇಲೆ ನೀಟಾಗೆಲ್ಲ ಕಡಿಸ್ಕೊಂಡು ಅದನ್ನು ಅದಕ್ಕೂ ಅಷ್ಟೇ ನೀರು ಜಾಸ್ತಿ ಹಾಕ್ಕೊಬಾರ್ದು, ಕಮ್ಮಿ ನೀರು ಹಾಕ್ಕೊಬೇಕು. ಎಷ್ಟು ಬೇಕೋ ಅಷ್ಟೇ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಉಂಡೆಗಳ ಥರ ಮಾಡಿಕೊಂಡ್ರೆ ಅದು ಮತ್ತೆ ರೆಡಿ ಆಗ್ತೈತೆ. ಇನ್ನು ಇವ್ರು ಬಂದಿದ್ರಲ್ಲ, ಇನ್ನು ಇವ್ರಿಗೆಲ್ಲನೂ ಸ್ವಲ್ಪ ಕಾಫಿ ಇಟ್ಕೊಟ್ಬಿಟ್ಟು ನಾನು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಕೆಲಸ ಮಾಡೋಣ ಅಂತ ಹೇಳಿ ಇವ್ರಿಗೆಲ್ಲ ಕಾಫಿ ಕೊಡ್ತಾಯಿದ್ದೀನಿ. ನಮ್ಮನೇಲಿ ಕಾಫಿ ಜಾಸ್ತಿ ಮಾಡಲ್ಲ, ಬೆಳಗ್ಗೆ ಒಂದು ಟೈಮು ಸಂಜೆ ಒಂದು ಟೈಮ್ ಅಷ್ಟೇ ಮಾಡೋದು. ಇನ್ನು ನಮ್ಮಮ್ಮ ಊರಿಗೋದ್ರೆ ಮಾತ್ರ ಒಂದು ದಿನಕ್ಕೆ ಒಂದು ಹತ್ತು ಸರಿ ಕಾಫಿ ಕುಡಿತೀರಿ. ಅಲ್ಲಿಗೆ ಹೋದರೆ ಕಾಫಿ ಕುಡಿಬೇಕು ಅಂತ ಅನಿಸ್ತೈತೆ. ಬಟ್ ನಮ್ಮನೇಲಿದ್ದರೆ ಮಾತ್ರ ಬೆಳಗ್ಗೆ ಒಂದು ಟೈಮು ಸಂಜೆ ಒಂದು ಟೈಮ್ ಅಷ್ಟೇ. ಇನ್ನಿದು ಉಂಡೆ ಎಲ್ಲ ಮಾಡಿದ್ದೆಲ್ಲ ರೆಡಿ ಆಯಿತು. ಇನ್ನು ಅದು ಎಡೆಗೆ ಎಷ್ಟು ಬೇಕೋ ಅಷ್ಟೇ ನಾನು ಮೂರು ಎಡೆಗೆ ಇಡಬೇಕಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಎತ್ತಿ ಸೈಡಿಗೆ ಇಡ್ತಾಯಿದ್ದೀನಿ. ಇನ್ನು ಅದನ್ನೆಲ್ಲ ಸೈಡಿಗೆ ಇಟ್ಟಿದ್ದಾದಮೇಲೆ ಬೆಳಗ್ಗೆ ದೀಪ ಮಾಡಿದ್ನಲ್ಲ, ಈ ದೀಪಕ್ಕೆಲ್ಲ ನೀಟಾಗಿ ಬತ್ತಿಗಳೆಲ್ಲ ಹಾಕಿ ಎಣ್ಣೆ ಎಲ್ಲ ಹಾಕಿ ಅದನ್ನು ಒಂದು ಸೈಡಿಗೆ ಇಟ್ಬಿಟ್ಟು ಮತ್ತು ನಾನಿನ್ನು ಈ ಎಡೆಗೆ ರೆಡಿ ಮಾಡಿದ್ದನ್ನೆಲ್ಲ ಎಡೆಗೆಲ್ಲ ಹಾಕಿ ಮೂರು ಎಡೆದಲ್ಲಿ ಆ ದೀಪಗಳೆಲ್ಲ ಜೋಡಿಸ್ಕೊಂಡಿದ್ದೀನಿ. ನಾನು ಈ ದೇವ್ರ ಪಾತ್ರೆಗಳೆಲ್ಲ ಒಂದಿನ ಮುಂಚೆಯೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಕೆಲಸ ಈಸಿ ಆಯಿತು. ಇಲ್ಲ ಅಂದಿದ್ದರೆ ಅದನ್ನು ಇದನ್ನು ಎಲ್ಲ ಮಾಡೋದು ತುಂಬ ಕಷ್ಟ ಆಗಿಬಿಡ್ತೈತೆ. ಒಂದಿನ ಮುಂಚೆಯೇ ಎಲ್ಲ ರೆಡಿ ಮಾಡಿಟ್ಕೊಂಡ್ರೆ ಹೂವು ಮತ್ತು ಈ ದೀಪದ ಸಾಮಾನುಗಳು ಅವೆಲ್ಲ ನೀಟಾಗಿ ಎತ್ತಿ ಎಲ್ಲ ನೀಟಾಗಿ ರೆಡಿ ಮಾಡಿಟ್ಕೊಂಡ್ರೆ ಸ್ವಲ್ಪ ಬೇಗ ಪೂಜೆಯೂ ಮುಗಿಯುತ್ತೆ, ಆರಾಮಾಗೂ ಇರ್ಬೋದು. ಇಲ್ಲಾಂದರೆ ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ನಾನು ಒಂದಿನ ಮುಂಚೆಯೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೂಜೆಗೆ ಬೇಕಾಗಿರೋ ಮಾತ್ರ ಫ್ರೂಟ್ಸು ಅದೆಲ್ಲ ನಾನು ಇವಾಗೇ ಫ್ರೆಶ್ಶಾಗಿ ತಗೊಂಡು ಬಂದು ಎಲ್ಲ ಕಟ್ ಮಾಡಿ ಇಡ್ತಾಯಿದ್ದೀನಿ.
ನಾನಿಲ್ಲಿ ಕರೆಕ್ಟಾಗಿ ಹನ್ನೊಂದು ದೀಪ ಮಾಡ್ಕೊಂಡಿದ್ದೀನಿ. ಇನ್ನು ಹನ್ನೊಂದು ದೀಪನೆಲ್ಲ ಹಚ್ಚಿದಾದಮೇಲೆ ಆಮೇಲೆ ಪೂಜೆ ಸ್ಟಾರ್ಟ್ ಮಾಡೋಣ ಅಂತೇಳಿ ಆ ದೀಪನೆಲ್ಲ ಹಚ್ತಾಯಿದ್ದೀನಿ. ದೀಪ ಮಾಡಬೇಕಾದ್ರೆ ಅದಕ್ಕೆ ನೀಟಾಗಿ ಫಸ್ಟೇ ಮಾಡಿದಾದಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ರೆ ನೀಟಾಗಿ ಅದು ಅದು ಒಣಗೋಗ್ಬಿಡುತ್ತೆ. ಇಲ್ಲಾಂದರೆ ಮತ್ತೆ ಅದು ಹಂಗಂಗೆ ಉದುರೋಗ್ಬಿಡುತ್ತೆ. ಅದಕ್ಕೆ ಫಸ್ಟ್ ಮಾಡಿದ ತಕ್ಷಣವೇ ಅರಿಶಿನ ಕುಂಕುಮ ಎಲ್ಲ ಎತ್ತಿ ಅದಕ್ಕೆ ಹಚ್ಚಿಟ್ಕೊಂಬಿಡಿ. ಇನ್ನು ದೀಪ ಎಲ್ಲ ಹಚ್ಚಿದ್ದಾಯಿತು. ಇನ್ನು ಪೂಜೆ ಮಾಡಿಕೊಂಡು ಪ್ರಸಾದನ ಎಲ್ಲರಿಗೂ ಕೊಡೋಣ. ಇಲ್ಲಿ ನಾನು ಪೂಜೆ ಮಾಡೋಕ್ಕೆ ಬಂದರೆ ನನ್ನ ಮಗ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಎಲ್ಲಿ ಏನು ಎಳ್ದಾಕ್ಬಿಡ್ತಾನೋ ಅಂತ ಭಯ. ಅವ್ನು ಬಂದಿದ್ದಾನಂದರೆ ಈ ದೀಪಗಳು ಎಳೆಯೋದು, ಮುಟ್ಟೋದು, ಮತ್ತು ಈ ಬೆಂಕಿ ಹಿಡ್ಕೊಳಕ್ಕೆ ಹೋಗೋದು ಇದೇ ಮಾಡ್ತಾನೆ. ಇನ್ನು ಇವನ್ನ ಹಿಡ್ಕೊಂಡು ಬೇಗ ಪೂಜೆ ಮಾಡೋಕ್ಕಾಗಲ್ಲ ಅಂಥೇಳಿ ನಾನು ಸ್ವಲ್ಪ ಬೇಗ ಬೇಗನೆ ಎಲ್ಲ ಮುಗಿಸ್ಕೊಂಡೆ. ನಾನು ಪೂಜೆ ಎಲ್ಲ ಮಾಡಿದ್ದಾದಮೇಲೆ ನನ್ನ ಮಗ ನಾನಿಲ್ಲಿ ಪ್ರಸಾದಕ್ಕೆ ಅಂತ ಹಾಕಿರೋ ಎಡೆಗಳಲ್ಲಿ ಕೂತ್ಕೊಂಡು ನನಗೆ ಬೇಕು ನನಗೆ ಬೇಕು ಅಂತ ಒಂದೊಂದೇ ತಿಂತಾವನೆ. ಹಾಂ ಸರಿ, ಇನ್ನು ಮಕ್ಕಳು ದೇವ್ರ ಸಮಾನ, ದೇವ್ರು ತಿಂದಷ್ಟೇ ತೃಪ್ತಿ ಅಂತೇಳಿ ನಾನು ಸುಮ್ಮನೆ ಆದೆ, ಏನು ಇದು ಮಾಡೋಕ್ಕೋಗಿಲ್ಲ. ಇವತ್ತು ನಮ್ಮ ಮನೆಯಲ್ಲಿ ದೇವ್ರಿಗಿಟ್ಟಿರೋ ಪ್ರಸಾದನ ನನ್ನ ಮಗನೇ ಫಸ್ಟು ತಿಂದಾಕ್ದ. ಇನ್ನು ನನ್ನ ಮ ನನ್ನ ತಂಗಿದು ಇವತ್ತು ಬರ್ತಡೇ ಇರೋದ್ರಿಂದ ಅವ್ಳಿಗೆ ತಂದು ಕೊಟ್ಟಿರೋ ಗಿಫ್ಟ್ ಚಾಕ್ಲೇಟ್ ಬಾಕ್ಸ್ನ ನಾನು ನನ್ನ ಮಗ ಓಪನ್ ಮಾಡ್ತಾಯಿದ್ದೀವಿ. ಇದನ್ನು ಯಾವ ಥರ ಓಪನ್ ಮಾಡಬೇಕು ಅಂತ ಗೊತ್ತಿಲ್ಲದೆ ಚಾಕುನಲ್ಲಿ ಓಪನ್ ಮಾಡ್ತಾಯಿದ್ದೀನಿ. ಆ ಚಾಕುನಲ್ಲೂ ಓಪನ್ ಮಾಡೋಕ್ಕಾಗಿಲ್ಲ. ನನ್ನಂಥ ದಡ್ಡಿ ಇನ್ನು ಬೇರೆ ಎಲ್ಲೂ ಇಲ್ಲ ಅಂತೇಳಿ ಹೆಂಗೋ ಹಂಗೋ ಹಿಂಗೋ ಪೇಪರ್ನ ಓಪನ್ ಮಾಡಿ ಓಪನ್ ಮಾಡ್ತಾಯಿದ್ದೀನಿ. ಈ ಚಾಕ್ಲೇಟ್ ಬಾಕ್ಸ್ನ ನಮ್ಮ ಮನೆಯವರು ನಮ್ಮ ತಂಗಿಗಂತ ತಗೊಂಡು ಬಂದರೆ ನಾನು ನನ್ನ ಮಗ ಓಪನ್ ಮಾಡ್ತಾಯಿದ್ದೀವಿ. ಯಾರು ತಗೊಂಡು ಬಂದ್ರೇನೋ ಚಾಕ್ಲೇಟ್ ಅಂದರೆ ಸುಮ್ಮನೆ ಇರೋಕ್ಕಾಗತ್ತಾ? ತಿನ್ನಲೇಬೇಕು. ನಾವು ಸುಮ್ಮನೆ ಇದ್ದರೂ ಈ ಚಿಕ್ಕ ಮಕ್ಕಳು ಸುಮ್ಮನೆ ಇರ್ತಾರಾ? ನಮಗಿಂತ ಫಸ್ಟ್ ರೆಡಿಯಾಗಿರ್ತಾರೆ, ಯಾವಾಗ ಯಾವಾಗ ತಿಂದುಬಿಡೋಣ ಅಂತ. ಸರಿ, ಇನ್ನು ಆಯಿತು, ಓಪನ್ ಮಾಡಿದ್ದಾಯಿತು. ನಾನು ನನ್ನ ಮಗನೇ ಫಸ್ಟ್ ತಿಂದಿದ್ದಾಯಿತು ಅಂದ್ಬಿಟ್ಟು ಅದನ್ನು ಅಲ್ಲಿರೋರಿಗೆಲ್ಲ ಕೊಟ್ಬಿಟ್ಟು ಬರೋಣ ಅಂತ ಎತ್ಕೊಂಡು ಬರ್ತಾಯಿದ್ದೀನಿ. ಅವ್ರಿಗೆ ಕೊಟ್ಟರೆ, ನಮ್ಮ ಮೀನಾಗೆ ಕೊಟ್ಟರೆ ಅವಳು ಬೇಡ ನನಗೆ ಇವಾಗೆ ಜಾಸ್ತಿ ಆಯಿತು ಸ್ವೀಟ್ ತಿಂದಿದ್ದು ಅಂತ ಹೇಳಿದ್ಲು. ಇನ್ನು ಇವ್ಳಿಗೆ ಕೊಟ್ಟೆ ಒಂದು, ಇವಳು ಮಾತ್ರ ಒಂದು ತಗೊಂಡ್ಲು ಅಷ್ಟೆ. ಇನ್ನು ನನ್ನ ಮಗ ಇವತ್ತು ಫಸ್ಟ್ ಟೈಮ್ ನಮ್ಮ ಮನೆಗೆ ಮೀನಾ ಬಂದಿದ್ದಾಳೆ ಅಂದ್ಬಿಟ್ಟು ಏನೇನೋ ಹೇಳ್ತಾ ಇದ್ದಾನೆ. ಈ ಗೊಂಬೆನ ನಮ್ಮ ಮನೆಯವರು ನಮ್ಮ ತಂಗಿಗೆ ಅಂತ ಕೊಡಿಸಿದ್ರೆ ಅದನ್ನು ಇವನು ಈ ಥರ ಆಟ ಆಡ್ತಾಯಿದ್ದಾನೆ. ಅದು ಡೋರ್ ಮೇಲೇನೋ ಇಲ್ಲ ಬೇರೆ ಗ್ಲಾಸ್ ಮೇಲೇನೋ ಕನ್ನಡಿ ಮೇಲೇನೋ ಹಾಕೋದನ್ನು ತಗೊಂಡು ಬಂದು ಹಣೆ ಮೇಲೆ ಹಾಕ್ಸ್ಕೊತ ಇದ್ದಾನೆ. ಮಕ್ಕಳಿದ್ರೇ ಮನೆಯಲ್ಲಿ ಒಂಥರ ಖುಷಿ.
ಇನ್ನು ನೈಟ್ ನಾವೆಲ್ಲ ರೆಡಿ ಮಾಡಿ ಇಟ್ಟು ಪೂಜೆ ಮಾಡಿ ಮಲ್ಕೊಳೋಷ್ಟರಲ್ಲಿ ನೈಟು ಒಂದು ಹನ್ನೊಂದು ಹನ್ನೆರಡು ಗಂಟೆ ಆಗಿತ್ತು. ಇನ್ನು ಸರಿ ಅಂತೇಳಿ ಮಲ್ಕೊಂಡು ಬೆಳಗ್ಗೆ ಎದ್ದು ನೋಡಿದ್ರೆ ನಾನು ನೈಟ್ ಹಚ್ಚಿರೋ ದೀಪ ಹಂಗೆ ಉರಿತಾ ಇತ್ತು. ಸರಿ ಅಂತೇಳಿ ನಾನು ಸ್ನಾನ ಮಾಡ್ಕೊಂಡು ಬಂದು ಬೆಳಗ್ಗೆನೇ ಬೆಳಗ್ಗೆನೂ ಅಷ್ಟೇ ಮೂರು ಮೂರು ಎಡೆ ಹಾಕಬೇಕು. ಬೆಳಗ್ಗೆ ಏನಂದರೆ ನಾವು ಏನಾದರೂ ನಾವು ತಿನ್ನೋಕೆ ಮಾಡ್ತೀರಲ್ಲ, ಅದನ್ನು ಏನು ಬೇಕೋ ಮಾಡ್ಕೊಬೇಕು. ನಾನಿಲ್ಲಿ ಕೇಸರಿ ಬಾತು, ಚಿತ್ರಾನ್ನ ಮತ್ತು ಬದನೆ ಬ ಬಟಾಣಿ ಮಸಾಲೆ, ಅದ್ರ ಜೊತೆಗೆ ಸ್ವಲ್ಪ ಮುದ್ದೆ, ಸ್ವಲ್ಪ ಅನ್ನ ಮತ್ತು ಪಾಯಸ ಸ್ವಲ್ಪ ಅದನ್ನೆಲ್ಲ ಮಾಡಿ, ಹೆಸ್ರುಬೇಳೆ ಅದನ್ನೆಲ್ಲ ಮಾಡಿ ಎಡೆಗೆ ಹಾಕೋಣ ಅಂತ ಇಟ್ಟಿದ್ದೀನಿ. ಇನ್ನು ನಾನು ಎದ್ದು ಮಾಡೋಷ್ಟರಲ್ಲಿ ನಾಲ್ಕು ಗಂಟೆಯಿಂದ ಮಾಡೋಷ್ಟರಲ್ಲಿ ಬೆಳಗ್ಗೆ ಒಂದು ಆರು ಆರೂವರೆ ಆಗಿತ್ತು. ಅಷ್ಟರಲ್ಲಿ ಯಾರೂ ಇನ್ನೂ ಎದ್ದಿರಲಿಲ್ಲ. ಸರಿ ಎಲ್ಲ ಮಲ್ಕೊಳ್ಳಿ ಹಂಗೆ ಅಂತ ಹೇಳಿ ನಾನೇ ಎಲ್ಲ ರೆಡಿ ಮಾಡಿ ಬೆಳಗ್ಗೆ ಬೇಗ ಎದ್ದು ಇನ್ನು ಮೂರು ಎಡೆನ ಹಾಕಿ ದೇವ್ರಿಗೆ ಅಂತ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ಇಷ್ಟು ಗಲಾಟೆ ಮಾಡಿದ್ರು, ಇಷ್ಟು ಎಲ್ಲ ಎದ್ದು ಕೆಲಸ ಮಾಡ್ತಾಯಿದ್ರು, ಒಬ್ಬರೂ ಎದ್ದಿಲ್ಲ. ಸರಿ ಹೋಗಲಿ ಅಂತ ಹೇಳಿ ಅವರು ಯಾರೂ ಎದ್ದೇಳಲ್ಲ, ಇನ್ನು ನಿಧಾನವಾಗಿ ಎದ್ದೇಳಲಿ ಅಂತ ಹೇಳಿ ಮಲ್ಕೊಂಡು ಬಿಟ್ಬಿಟ್ಟು ನಾನು ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿ ಪೂಜೆ ಮಾಡ್ಕೊತಾ ಇದ್ದೀನಿ. ವರ್ಷ ವರ್ಷವೂ ಅಷ್ಟೇ, ಫಸ್ಟ್ ಏಕಾದಶಿಗೆ ನಮ್ಮ ಮನೆಯಲ್ಲಿ ಇದೇ ಥರನೇ ಪೂಜೆ ಮಾಡ್ತೀರಿ. ಇದೇ ಥರ ಪೂಜೆ ಮಾಡಿ ಮೂರು ಎಡೆಗಳಲ್ಲಿ ಒಂದು ಎಡೆನ ಮನೆ ಮೇಲೆ ಇಡ್ತೀರಿ, ಇನ್ನೊಂದು ಎಡೆ ನಾವು ಯಾರಾದರೂ ತಿಂತೀರಿ. ಆಮೇಲೆ ಅದು ತಿಂದಿದ್ದಾದಮೇಲೆ ಇನ್ನೊಂದು ಎಡೆನ ಎತ್ಕೊಂಡೋಗಿ ಹಸುಗೆ ಅದು ಕೊಟ್ಬಿಡ್ತೀರಿ. ಹಸುಗೆ ಯಾಕೆ ಕೊಡ್ತಾರಂದರೆ ಎಲ್ಲೂ ಹೊರ್ಗಡೆ ಬಿಸಾಕೋದು ಬೇಡ ಅಂತೇಳಿ ಹಸುಗಂತ ಇಡ್ತಾರೆ. ಮೇಲೆ ಮನೆ ಮೇಲೆ ಇಟ್ಟಿದ್ದು ಕಾಗೆ ತಿನ್ನಲಿ ಅಂತ ಇಡ್ತಾರೆ, ಬಟ್ ಯಾವ ಕಾಗೆನೂ ಬರಲ್ಲ. ಮತ್ತೆ ಎತ್ಕೊಂಡೋಗಿ ಅದನ್ನು ಮತ್ತೆ ಹಸುಗೆ ಕೊಟ್ಬಿಡ್ತೀರಿ. ಇನ್ನು ನನ್ನ ಪೂಜೆ ಎಲ್ಲ ಮುಗೀತು. ನಾನಿನ್ನು ಸ್ವಲ್ಪ ಟಿಫನ್ನೆಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಅವ್ರನ್ನೆಲ್ಲ ಎಬ್ಬಿಸ್ತೀನಿ. ಆಮೇಲೆ ಅವ್ರಿಗೆಲ್ಲನೂ ಮಾಡಿರೋ ಪ್ರಸಾದನೇ ಅದೇ ಇವತ್ತು ಬೆಳಗ್ಗೆ ಟಿಫನ್ನು. ಟಿಫನ್ ಅಂತಲ್ಲ, ಮಧ್ಯಾಹ್ನ ಊಟಕ್ಕೂ ಅದೇ ಮುದ್ದೆ ಸಾಂಬಾರೆಲ್ಲ ಮಾಡಿದ್ದೀನಲ್ಲ, ಇನ್ನು ಅದನ್ನೇ ತಿಂತಾರೆಲ್ಲ ಅಷ್ಟೆ. ನಾವು ಮನೆಯಲ್ಲಿ ಈ ಥರ ಎಲ್ಲ ಮಾಡ್ಕೊಳೋದು ನಮಗೊಂಥರ ಖುಷಿ ಕೊಡುತ್ತಲ್ಲ. ಮನೆಯಲ್ಲಿ ಸ್ವಲ್ಪ ನೆಮ್ಮದಿ, ಶಾಂತಿ, ಅದೆಲ್ಲ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ. ನನಗೆ ಈ ಥರ ಮಾಡಿಕೊಂಡು ಪೂಜೆ ಮನೆಯಲ್ಲಿ ಈ ಥರ ಎಲ್ಲ ನೈವೇದ್ಯಕ್ಕೆ ಹಾಕೋದು ಅಂದರೆ ನನಗೆ ತುಂಬ ಇಷ್ಟ. ನಾನು ಫಸ್ಟೇ ಲೇಜಿ, ಬೇಗ ಎದ್ದೇಳಲ್ಲ. ಇನ್ನು ಈ ಥರ ಏನಾದರೂ ಹಬ್ಬ ಬಂತು ಪೂಜೆ ಮಾಡಬೇಕು ಅಂದರೆ ಸ್ವಲ್ಪ ಬೇಗನೆ ಎದ್ದು ಎಲ್ಲ ರೆಡಿ ಮಾಡ್ಕೊತೀನಿ. ಸರಿ, ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಬರೋವರೆಗೂ ವೆಯ್ಟ್ ಮಾಡಿ. Bye bye, thank you.